ನಮೂನಿಯಾರ ಫೋಟೋ ಇದ್ದಾವು ಈ ಮನೆಯಾಗ ದೇವರ ಫೋಟೋ. ಈ ಪೂಜೆ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗಿ. ಅಲ್ಲ ರೀ, ನಾನು ನೋಡಿದ್ರೆ ಕಂಡಪಟ್ಟಿ ಸಾಲಿ ಕಲ್ತಕ್ಕಿ. ನಾ ಅಂದ್ರೆ ಏನು, ಪೂಜೆ ಮಾಡೋದು ಅಂದ್ರೇನು? ಈ ಪೂಜೆ ಮಾಡಾಕ ಅಂತ ಹೇಳಿ ಯಾರನ್ನಾದ್ರೂ ಒಬ್ರು ಅಸಿಸ್ಟೆಂಟ್ ಇಟ್ಕೋಬೇಕಾಕೈತಿ.
ತೊಂಬ ಕುರ್ಚಿ ತೊಂಬ ಅಲ್ಲಿ ಹಿಂದ ಹಿಂದ ಅದಾವ, ಹಿಂದ ಅವ್ರ ಮಾಲಾರ್ಪಣೆ ತೆಗೆದಿಟ್ಟಾರ ಗಾಂಡಿ ಕಡೆ ದಂಡಿ ಕಡೆ.
ಅಸಿಸ್ಟೆಂಟ್ ಯಾಕ್ರಿ?
ಯಾರ್ ತೊಂಬ ಪಾಟ್ನ
ಹೆಂಗಿದ್ರು ನನ್ನ ಮಗನ ಅದರಲ್ಲ, ಆದಷ್ಟು ಲಘು ನಮ್ಗ ನಮ್ಮ ಅಣ್ಣನ ಮಗಳನ್ನ ಕೊಟ್ಟು ಮದ್ವಿ ಮಾಡಿ ಅಕ್ಕಿನ ಈ ಮನೆ ಕರ್ಕೊಂಡು ಬಂದ್ರೆ ಸಾಕು, ಮನೆ ಕೆಲ್ಸಾನು ಮಾಡ್ತಾಳ, ಇಡೀ ಆಸ್ತಿನೂ ನನ್ನ ಕೈಯಾಗ ಇರ್ತೈತಿ.
ಇಡ್ ಸೆಟ್ಟಿಂಗ್.
ನಾ ನೋಡಿದ್ರೆ ಕಂಡಪಟ್ಟಿ ಸಾಲಿ ಕಲ್ತಕ್ಕಿ, ಮೇಲಾಗಿ ಬ್ಯಾಂಕ್ ಮ್ಯಾನೇಜರ್ನ ಹೇಳ್ತಿದ್ದೀನಿ. ನಾ ಅಂದ್ರೇನೋ, ಕೆಲಸ ಮಾಡೋದಂದ್ರೆ ಏನು? ಅಲ್ಲ, ನಾನು ಇಷ್ಟೆಲ್ಲ ವಟ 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 ಅಂತ ಇದ್ರು ಈ ನನ್ನ ಗಂಡ ಎದ್ದೇಳಕತ್ತಿಲ್ಲಲ್ಲ, ಇನ್ನೂ ಮಕ್ಕೊಂಡಿರ್ಬೇಕಾ ಅಂತೀನಿ. ರೀ, ಏನ್ರಿ? ರೀ?
ಬಂದೆ ಕಣೆ, ನೆಮ್ಮದಿಯ ಜಳಕ ಮಾಡಕ್ ಬಿಡಲ್ವಲ್ಲಿ.
ಅಯ್ಯಯ್ಯಯ್ಯಯ್ಯ, ಎಷ್ಟೊತ್ತು ಮಾಡ್ತೀರಿ, ಲಘು ಬರ್ರಿ. ಅಲ್ಲ, ನನ್ನ ಗಂಡಗಂತೂ ಒಟ್ಟ ಜಲ್ದಿ ಏನಾರ ಮಾಡ್ಬೇಕಂದ್ರೆ ಆಗೋದಿಲ್ಲ, ಬರೀ ನಿಧಾನ ನಿಧಾನ ನಿಧಾನ. ಬಂದ್ರೆ
ಸಿಕ್ನಾಗ ಹಚ್ಚಿ ಬಿಡ್ತೀಯಲ್ಲ ಗಿಟಿ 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 ಅಂತೇಳಿ.
ಮತ್ತಿನ್ನೇನು?
ಏನಾಯ್ತು? ನೆಮ್ಮದಿಯಾಗಿ ಸ್ನಾನ ಮಾಡಕ್ಕೂ ಬಿಡಲ್ವಲ್ಲಿ.
ಎಷ್ಟೊತ್ತಿನ ಅದು ರೆಡಿ ಆಗೋದು?
ಅಲ್ಲ, ಒಂದು ನಿಶಿಕ್ನಾಗ 5 ಗಂಟೆಗಿಂದ ಒಟ ಒಟ ಹಿಂಗೆ ಚಲೋ ಮಾಡಿದ್ವು ಅಥವಾ ತಿನ್ಲಿಕ್ಕೆ ಏನಾದ್ರು ನಾಷ್ಟ ವ್ಯವಸ್ಥೆ ಮಾಡಿದ್ವಿ?
ಅವ್ರಿಗೂ ಸೌಂಡ ಬರತ್ತಿಲ್ಲ.
ಯಾರು? ನಾನು ನಾ ಅಷ್ಟ ಮಾಡೋದು.
ಅದ ನಾವ್ ಚಾಲೋ ಹೋಗುನು ಅಡ್ಡಾಡ್ರಿ.
ನಾ ಯಾರು?
ಏ ತೆಳಗ್ ಕೂತ್ರ ಏನ್ ಪ್ರಾಬ್ಲಮ್ ಇಲ್ಲ ನಮಗ.
ಕಂಡಪಟ್ಟಿ ಸಾಲಿ ಕಲ್ತಕ್ಕಿ, ನಾ ಯಾವುದು ನಾಷ್ಟ ಮಾಡೋದೇ ಅಲ್ರಿ.
ಇಲ್ಲಿ ಇಲ್ಲೇ ಕುಂದ್ರಲ್ಲ.
ಕೈಯಾಗ ಮೊಬೈಲ್ ಎದಕ್ಕೈತೆ?
ಇಲ್ಲ, ಅವ್ರನ್ನು ಇವ್ರನ್ನು ಕುರ್ಚಿ ತೆಗಿಯನತ್ತಾರ ಅಲ್ಲಿ ನೋಡಲ್ಲಿ
ಅಂದ್ರ ಸಾಲಿ ಕಲ್ತಾಗ ನಾಷ್ಟ ಮಾಡಬಾರ್ದು ಅಂತೇಳಿ ಅಂದ್ರೆ ಡಿಗ್ರಿ ಸರ್ಟಿಫಿಕೇಟ್ ಮೇಲೆ ಬರೆದು ಕೊಟ್ಟಾರ ಹೆಂಗ ನಮ್ಗೆ?
ಏ, ಅವೆಲ್ಲ ನಮಗೆ ನೋಡ್ರಿ, ಅವೆಲ್ಲ ನಮ್ಗೆ ಆಗೋದಿಲ್ಲ.
ತೆಗಿಯನತ್ತಾರ ಅವ್ರಿಗೆ.
ಮೊಬೈಲ್ ಒತ್ತೋದೈತಿ, ಏನ್ ಬೇಕಾದ ಆರ್ಡರ್ ಮಾಡೋದೈತಿ, ತರ್ಸೋದೈತಿ, ತಿನ್ನೋದೈತಿ.
ಇವ್ ಅಂತಾವ್ ಬ್ಯಾಡು, ಸಣ್ಣ ತೊಗೊಂಬಾತೇಳ ಅವಂಗ.
ಭಾಳ ಮುಂದುವರೆದು ಬಿಟ್ಟಾಳಪ್ಪ ನಮ್ಮ ಶ್ರೀಮತಿಯವರು.
ಹೆಂಗ ನಾವು?
ಮಸ್ತ್ ಬಿಡು.
ಸರಿ ಸರಿ,
ಆಯ್ತು, ನಾನು ಅಲ್ಲೇ ಹೋಟೆಲ್ ತಿಂತೀನಿ, ನಡ್ಲಿ ಹಂಗಾರ?
ಹಾ ಸರಿ, ಲಘು ಬಂದ್ಬಿಡ್ರಿ.
ಈಗ ಬರತ್ತೈತಿ ಈಗ ಚೆಕ್ ಮಾಡಿ ನೋಡ್ಲಾ ನಾ ಒಂದಿಟ.
ಅಲ್ಲ, ಹೋಗೋ ಮುಂಚೆ ಏನಾದರೂ ಕೊಟ್ಟು ಮನಸ್ಸಿಗೆ ತಂಪು ಮಾಡುವೆ ಇಲ್ಲ ಅದನ್ನು ಆನ್ಲೈನಲ್ಲೇ ತರಿಸುವೆ?
ಏನು ಅದು? ಅದು ಆನ್ಲೈನ್ದಾಗ ಬೇಡ, ಬರ್ರಿ.
ಮತ್ತೇನು ಮತ್ತೆ?
ಆಟ.
ಸಂಗಾತಿ ಸಂಗಾತಿ ಓ ಸಂಗಾತಿ, ಬಲ್ಲಂತಿ ಗಮ್ಮಂತಿ ಓ ಸೇವಂತಿ ಸಹನಾರಿ. ಸಂಗಾತಿ ಸಂಗಾತಿ ಓ ಸಂಗಾತಿ, ಬಲ್ಲಂತಿ ಗಮ್ಮಂತಿ ಓ ಸೇವಂತಿ ಸಹನಾ.
ನನ್ನ ಸಹಚಾರಿ, ನನ್ನ ಎದೆಯಾಳು ದೊರೆತಾನೆ ಸಹಧರ್ಮಿಣಿ. ಮರಗಳ ಒಳಗೆ ಸ್ವರಗಳ ಕೊಡುಗೆ, ಒಲವಿನ ಬಲಕ್ಕೆ ನೀ ಬಾಮಾಮಣಿ. ಸಂಗಾತಿ ಸಂಗಾತಿ ಓ ಸಂಗಾತಿ.
ಕಲ್ಲಂತಿ ಕಮ್ಮಂತಿ ಓ ಸೇವಂತಿ.
ದಾಹ ಇರುವಾಗ ಒಲವಂತೆ ಅಪ್ಪಳಿ, ಹೀಗೆ ನಿನಗಾಗಿ ಇದು ಬರೆದ ಪುಷ್ಪಾಂಜಲಿ. ಪ್ರತಿಪದ ಕೊಡುದು ಪ್ರತಿಫಲಿಸುವೆನು.
ಸಂತಾನವು.
ಲಾ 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 ಲಾ.
ಸುಡ್ಲಿ ಅವನ್ನೆಲ್ಲ ತಿಪ್ಪಾಕ ಸುಡ್ಲಿ ಅವನು ಗಾಡಿಗೆ ಹೊಟ್ಟೆ ಇಲ್ಲ. ಅವನು ಸಾಕಾಗಿ ಹೋಗೈತೆ ಅವನು. ಮಾಮ.
ಲೇ, ಎಲ್ಲಿ ಹೋಗಿದ್ದಿ?
ಹಾಸ್ಪಿಟ್ಲಕ್ಕ.
ಏನೋ ಸುಧಾ ಅಂತಲ್ಲ ನಿನಗ?
ಅದ ನಿಂದ HD ಗಾಡಿ ಹೋಗಿದ್ದೆಲ್ಲ, ಬುದ್ಧಿ ಬಾ ಬುದ್ಧಿ ಕೊಟ್ಟು ಬಾ ಕಳಿಸಿದ್ದೆಲ್ಲ.
ಯಾಕ್ಲೆ? ಹಾ.
ಅವನು ಹೊಳ್ ಬರ್ಬೇಕಾದ್ರೆ ಪಂಚರ್ ಆಗ್ಬಿಡ್ತಿ.
ಪಂಚರ್ ಆತ?
ಹಾ.
ಹತ್ತಿ ಬಂದ್ಯಾ, ಹೊತ್ಕೊಂಡು ಬಂದ್ಯಾ?
ಹತ್ತಿ ಬಂದಿನಿ.
ಹಂಗಾರೆ ಟೈರ್ ಹೊಡೆದಿರ್ಬೇಕು.
ಹತ್ತಿ ಬಂದಿನಿ ಅಂತ ಟೈರ್ ಹೊಡೆದೈತಿ. ಅದನ್ನ ಒತ್ತಕೋತ ಬಂದಿನಿ ಅಂದ್ರೆ ನನ್ನ ಮುಕುಳಿ ಹೊಡಿತಿತ್ತು.
ವೇಸ್ಟ್ ಮಾಡಿಲ್ಲ ಅವನವನು.
ಹಾ.
ಹೌದು, ಎಲ್ಲಿ ಹೋಗಿದ್ದೆ ಅಂದಲ್ಲ?
ಹಾಸ್ಪಿಟ್ಲ್.
ಹಾಸ್ಪಿಟ್ಲ್ಗೆ ಯಾಕ್ಲಿ?
ಏನೇ ಹೇಳಿದ್ದಲ್ಲ, ಅಲ್ಲಿ ಕುಲ್ಪಿಗೆ ಹೋಗಿ ಹಾಸ್ಪಿಟಲ್ದಾಗ ಹೋಗಿ ಬುದ್ಧಿ ಕೊಟ್ಟು ಬಾ ಅಂತೇಳಿ.
ಲೇ ಮಳ್ಳ ನನ್ನ ಮಗನ, ಹಾಸ್ಪಿಟ್ಲ್ ಅಲ್ಲ ಲೇ ಅದು. ಹಾಸ್ಟೆಲ್ಗೆ ಹೋಗತ್ತೆ ಹೇಳ್ತಲೇ ಅವೇಕಿ.
ಅದನ್ಯಾವ ಹಾಸ್ಪಿಟಲ್ ಅಂತ ಮಾಡಿದ್ರು? ಹಾಸ್ಪಿಟಲ್ ಅಲ್ಲ ಅದು.
ಅಲ್ಲೋ.
ಅಯ್ಯಪ್ಪ ಮರ, ನಾ ಹಾಸ್ಪಿಟಲ್ದಾಗ ಹೋಗಿ ಕೇಸಿಂದ ಅಲ್ಲಿ ಹೋಗಿ ಒಳಗೆ ಕುಲಿಪಿ ಎಲ್ಲಿದ ಅಂತ ಕೇಳಿದೆ. ಅವ್ರು ಒಂದ ಮಾತಂದ್ರ, ಲೇ ಗಬ್ಬ ನನ್ನ ಮಗನ, ಏನೋ ಹೊಲಸು ನಾರಕತ್ತಿಲ್ಲ, ಹೊನ್ನಡೆ ಹೊರಗೆ ಚಂದ ಹಿಡಿದು ಹೊರಗೆ ಹಾಕಿದ್ರು.
ಏನಂದ್ರ?
ಅಲ್ಲಿ ಗೇಟಿಗೆ ಯಾವ್ದೋ ಮುದುಕಿ ಕೂತಿತ್ತು. ಅವನವನ ಅದ ಮುದುಕಿ ಅಪ್ಪ ಸೋಕಾರ ಏನಾರ ಕೊಡೋಣ.
ಅದ ಬುತ್ತಿ ಅಕ್ಕಿ ಕೊಟ್ಟು ಬಂದ್ಬಿಟ್ಟೆ.
ಏ ಇವನವ್ನು ಜಳಕಾರ ಮಾಡಿಲ್ಲ ಲೇ.
ಆ ಏನ್ ತಲೆ ಕೆಟ್ಟ ಜಳಕ್ ಜಳಕ್ ಜಳಕತ್ತೆ. ದಿನ ನೀರು waste, shampoo waste, soap waste. ಮನುಷ್ಯನ ಹುಟ್ಟಿನ ಜಳಕ ಮಾಡಬಾರ್ದು. ಗುಳಿಗೆ ತಗೋಬೇಕು.
ಎಲ್ಲಿ ಸಿಗ್ತಲ್ಲ ಗುಳಿಗೆ?
ಆ ಗೊತ್ತಿಲ್ಲ, ಜನಾರ್ದನ್ ಮೆಡಿಕಲ್ ಸ್ಟೋರ್.
ಹೆಂಗಾರ ತಡ್ಕೋತಿಲ್ಲ ಇವನು. 3 ವರ್ಷ ಆತತ್ ನೋಡ್ರಿ ಜಳಕನ ಮಾಡಿಲ್ಲ ಇವ ಮಗ.
ಹೌದು, 3 ವರ್ಷ ಅಲ್ಲ, ಈ 3ನೇ ವರ್ಷದ ಮ್ಯಾಲೆ 2ನೇ ತಿಂಗಳು ಚಂತ ಐತಿರಿ, ಒಟ್ಟ ಮಾಡಂಗಿಲ್ಲ. ನಿನಗೂ ಬೇಕಾದ್ರೆ ಹೇಳಿ ಸದಾ ತರಿಸ್ಕೊಡ್ತೀನಿ. ಹಾಗಾದ್ರೆ ಬರ್ಮುಂದಾಗ ಅರಿವಿ ತಗೊಂಡ್ಬರ್ತೀನಿ.
ಬೇಡ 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 ಬೇಡ, ನಾವು ಜಳಕ ಮಾಡ್ತೀವೋ. ಹಂಗ್ಯಾಕೆ ನಡ್ಕಾಕತ್ತೀರಿ?
ಆ ನೀನ್ ನೋಡಿ ಅಂಜಿಕ್ ಬರೋದು ಇಟ್ಟು ಕರ್ಸಿದ್ರಪ್ಪ. ಅವ್ವ ಹಲ್ಲೋ ಬ್ಯಾಡ ಅಂತ ಲೋಪರ್ ಹೊಡೆದಿತ್ತು.
ಭಾಳ ನಡಕ್ ಬೇಡಲ್ಲಿ, ಹಂಗ್ಯಾಕೆ ನಡ್ಕಾಕತ್ತಿ?
ನಿನಗೆ ಅಂಜಿ ನಡೆದಾಗ್ಯದ. ನನ್ನ ಜೋಡಿ ಮಾತಾಡ್ದಾಗ ಹಂಗಿಲ್ಲ ಬೊಮ್ಮ ನಿನಗೆ ಗೊತ್ತಿಲ್ಲ. ಈ ಮನ್ಯಾಗ ಯಾರಿಗೆ ಆಗೋದಿಲ್ಲ ನನ್ನ ಜೋಡಿ ಮಾತಾಡೋದು.
ಏ ದೊಡ್ಡ ಸೂರ್ ಪಯಪ್ಪ ನೀನ.
ಒಟ್ಟ ಕೇಳ್ತೇನು ಗೊತ್ತಲ್ಲ ಯಾರು?
ನಿನಗೆ ಬರಬರಿ ಅಂದ್ರೆ ಅವನೇ ಸೂರ್ಯನ.
ನಾ ಚಂದ್ರ, ಸೂರ್ಯ ಅಲ್ಲ.
ಬರಬರಿ ಆಗತ್ತಾರ ಇಬ್ಬರಿಗೆ. ನಡ್ಲೇ?
ಎಲ್ಲ ನೋಡಿ ಕರಿಯ ಒಂದು ಯಾರು ಕಳಿಸ್ ಮತ್ತ ಅವನು.
ಬರ್ತಾನೆ ಕಳಿಸ್ತೀನಿ. ಹಾ.
ಇವ್ ಬ್ಯಾಂಕ್ ನೌಕರಿ ಕೊಟ್ಟವ್ರು ಯಾವ ಅನ್ನಕತ್ತೀನಿ ನಾ. ಇವನ ಹೋಗಿ ಬ್ಯಾಂಕಿಗೆ ಮೂಲ ಆಗ್ಯಾನ, ಬ್ಯಾಂಕ್ನವ್ರು ಇವನು ಮೂಲ ಆಗ್ಯಾರ.
ನಿನಗೇನಾತಪ್ಪ?
ಏನಾಗಿಲ್ಲಪ್ಪ,
ನಿನಗಿಂತ ಅವನ್ ತ್ರಾಸ ಆಗೈತೆ.
ಅವ್ ನೀರ್ ಹಾಕ್ಲಾರ ಹೊಡೆದ ತ್ರಾಸ ಆಗತ್ತೈತೆ.
ಅಪ್ಪಾಜಿ ಏನ್ ಹೇಳಿದ್ರಲ್ಲ ನಿನಗ?
ಅದು ಹಾಸ್ಪಿಟ್ಲಿಗೆ ಹೋಗಂದಿದ್ರು. ಅಲ್ಲ ಅಲ್ಲ ಅಲ್ಲ, ಹಾಸ್ಟೆಲ್ಗೆ ಹೋಗಂದಿದ್ರು, ನಾ ಹಾಸ್ಪಿಟ್ಲಿಗೆ ಹೋಗಿದ್ದೆ. ತಪ್ಪಾತಲ್ಲ ಅದು.
ಅಪ್ಪಾಜಿ ಏನ್ ಹೇಳಿದ್ರ?
ಹಾಸ್ಟೆಲ್ಗೆ ಹೋಗಿ ಕುಲ್ಪಿ ಬುತ್ತಿ ಕೊಟ್ಟು ಬಂದ ಹಾಸ್ಪಿಟ್ಲಿಗೆ.
ನೀ ಎಲ್ಲಿ ಹೋದೆ?
ಅದು ಬೇರೆ, ಇದು ಬೇರೆ.
ಎರಡು ಬೇರೆ ಅದು.
ಮತ್ತೆ ಅಪ್ಪಗೆ ಏನಂತಾರೆ?
ತಂದೆ.
ಮತ್ತೆ ತಂದೆಗೆ ಏನಂತಾರೆ?
ಅಪ್ಪ.
ಅಪ್ಪಗ ತಂದೆಗೆ ಎರಡು ಒಂದ, ಎರಡು ಒಂದವು.
ತಂದೆ. ಅಪ್ಪ.
ಮತ್ತೆ ಹಾಸ್ಟೆಲ್ ಯಾಕೆ ಹಾಸ್ಪಿಟ್ಲಾಗ?
ಏ
ಬ್ಯಾಡ ಬೇಡ ಬೇಡ.
ಎಲ್ಲರ ಕಲ್ತಿಲ್ಲ ಕನ್ನಡ?
ನ್ಯೂಜಿಲ್ಯಾಂಡ್
ಅದಕ್ಕೆ ಹೆಂಗ್ ಮಾತಾಡತ್ತೆ?
ಅವನವನ ಹಾಸ್ಪಿಟ್ಲ್ ಹೋಗಿದ್ನಪ್ಪ ಯಪ್ಪ.
ಹಾ,
ಅಲ್ಲೊಂದು ಯಾರಕ್ಕೆ ಭೇಟಿಯಾಗಿದ್ರು ಮರ.
ರೂಪಾ.
ರೂಪ, ನೀ ಯಾವಾಗ ಬಂದಿದ್ದೆ ಅಲ್ಲಿ? ನನಗಿನ್ನ ಮೊದಲು ಇವನು ಗೊತ್ತಾಗಿತ್ತು ರೂಪ.
ಏ, ಅವಳು ನನ್ನ ಕ್ಲಾಸ್ಮೇಟ್ ಕಣ.
ಕ್ಲಾಸ್ಮೇಟ್ ಅಂದ್ರ
ಇಬ್ರು ಸೇರಿ ಓದಿದ್ದು.
ಓದೋದಂದ್ರ, ಸ್ಟಡಿ ಮಾಡೋದಂದ್ರ, ಓದೋದಂದ್ರ, ಸ್ಟಡಿ ಮಾಡೋದಂದ್ರ ಎರಡು ಒಂದೇ ಇಲ್ಲ.
ಸ್ಟಡಿ ಮಾಡೋದು, ಓದೋದು, ಸ್ಟಡಿ ಮಾಡೋದು, ಓದೋದು.
ಮತ್ತ ಹಾಸ್ಪಿಟ್ಲ್ ಯಾಕೆ ಹಾಸ್ಟೆಲ್ ಆಗಂಗಿಲ್ಲ? ಯಾಕೆ ಆಗಂಗಿಲ್ಲ?
ಏ, ಹಾಸ್ಟೆಲ್ ಹಾಸ್ಪಿಟ್ಲ್ ಬಿಟ್ಟು ಹೊರಗೆ ಬಾರಲೇ.
ಯಾರು ಅನ್ನೋದು?
ಬೇಡ.
ಅದು ಯಾಕೆ ಎರಡು ಒಂದಾಗಂಗಿಲ್ಲ?
ಬಿಡ. ಏನಂದ್ಲು ರೂಪ?
ಏ ಅದು ಮರ, ಅದು ಹೋಗಿ ಅದು ಕುಲ್ಪಿನ ಕೇಳಿದ್ನಿ, ಕುಲ್ಪಿಲ್ಲ ಅಂದ್ರು. ಹೊರಗೆ ಬರುವಾಗ ಅವನು ಇದ್ರಿ ಬಂದ್ಲ ಹೆಣ್ಮಗಳು, ಇದ್ರಿ ಬಂದು ನನ್ನ ಕೂನ ಹಿಡಿದು ಮಾತಾಡ್ಸಿದ್ಲು.
ಹೆಂಗ್ ಗುಣ ಹಿಡಿದ್ಲವಳು?
ನೀ ಸೂರ್ಯ ಅವ್ರು ಅಳಿ ಹಾಕಿ ಕೇಳಿದ್ಲು.
ಅದು ಹೆಂಗ ಅವಳಿಗೆ ಗೊತ್ತಾತ್ಲೆ?
ನಾ ಅಲ್ಲನ್ನಪ್ಪ,
ಯಾಕ?
ನಾ ಸೂರ್ಯ ಅವನ ಎರಡನೇ ಹೆಂಡತಿ ಮಾಡ್ಕೊಂಡಲ್ಲ, ಆಕಿ ನೋಡು ತಮ್ಮ ಅಂತೇಳಿ. ಆ ಸೂರ್ಯರ ಅಪ್ಪ, ನಿಮ್ಮ ಅಪ್ಪ ಎರಡನೇ ಹೆಂಡತಿ ನಮ್ಮ ಅಕ್ಕ.
ಏ ಅದು ಎರಡು ಒಂದೇ, ಹಳೆಯ ಅಂದ್ರು ಒಂದೇ, ನೀ ಹೇಳೋದು ಒಂದೇ.
ಆ ಎರಡು ಒಂದೇ ಇಲ್ಲ.
ಹಾ
ಮತ್ ಹಾಸ್ಟೆಲ್ ಯಾಕೆ ಹಾಸ್ಪಿಟಲ್? ಮತ್ತ ಅವನಿಲ್ರಿ ಎರಡು ಒಂದೇ ಅಂತ ಹೇಳ್ತಾನ, ಅವ್ಯಾಕೆ ಎರಡು ಒಂದೇ ಆಗಂಗಿಲ್ಲ? ಅದು ಬ್ಯಾಡ ಬ್ಯಾಡ ಬ್ಯಾಡ.
ರೂಪ ಏನಂದ್ಲು?
ಹಾ ಅಂದು ಅದು ಏನೋ ನಿಮ್ಮ ಮಾಮ ಭಾಳ ಸಿಟ್ಟು ಬರಂಗ್ ಮಾತಾಡಿದ್ಲಕ್ಕಿ.
ಏನಂದ್ಲು?
ಏ ಹೋಗಿ ನಿಮ್ಮ ಮಾಮ ಹೇಳು, ಅದೇನೋ ಫೋಟೋ ಹಾಕಿದ್ದಲ್ಲ ದೀಪಾವಳಿ ಸ್ಟೇಟಸ್ ಹಾಕಿದ್ದಲ್ಲ, ಅದ್ರಾಗಿ ನೀ ಮುಸುಡಿ ನೋಡಿ ಕೋಣ ಹಿಡಿದು ಮಾತಾಡ್ಸಿದ್ಲಕ್ಕೆ.
ಹೌದು, ಸ್ಟೇಟಸ್ ಹಾಕಿದ್ದೆ. ನನ್ನ ಪಕ್ಕದಲ್ಲಿ ನೀನು ನಿಂತಿದ್ದಲ್ಲ.
ಏನು ಹಾ ಅಲ್ಲಿ ಕಾಡ್ಗಡೆ ಹೋಗಿದ್ದ ಚುರ್ ಚುರ್ ಕಡ್ಡಿ ಹಿಡ್ಕೊಂಡು ನಿಂತಿದ್ದಲ್ಲ.
ಹಾ ಹಾ
ನೋ ನೋ ನಿಮ್ಮ ಮಾವ ಒಟ್ಟ ಕಾಲ ಇತ್ತು ಅಲ್ಲ ಅಂತಂದ. ಆಗ ಇದು ಈಗ ಸಿಟ್ಟು ಬರ್ತಿಲ್ಲ.
ಹಾ
ಹಾ ಇದು ಸಿಟ್ಟು ನನಗೆ ಗೊತ್ತ. ಯಾಕೆ ಹೆಂಗೈತಿ ಮೈಗಂದೆ?
ಹಾ ಹಾ ಎಜುಕೇಟೆಡ್.
ನಮ್ಮ ಮಾವ ಕಲ್ತಾವ, ಅದೇನಂತಾರಲ್ಲ ಅನ್ಎಜುಕೇಟೆಡ್.
ಏ ಎಜುಕೇಟೆಡ್.
ಹಾ ಓದಾವ ಕಲ್ತಾವ, ಓದಾವ ಕಲ್ತಾವ ಎರಡು ಒಂದ ಇಲ್ಲ.
ಹಾ ಕಲ್ತಾವ, ಓದವ, ಎರಡು ಒಂದೇ.
ಮತ್ತೆ ಹಾಸ್ಪಿಟ್ಲ್ ಯಾಕೆ ಹಾಸ್ಪಿಟಲ್ ಅವು ಎರಡು ಒಂದ ಯಾಕೆ ಆಗಂಗಿಲ್ಲ? ಹಾ ಈಗ ಹೆಂಗ್ ಸಿಟ್ಟು ಬರ್ತ ಹಿಂಗ ಬತ್ತ.
ಹಾ
ನಮ್ಮ ಮಾವ ಕಲ್ತಾವ ಓದಾವ ಎರಡು ಒಂದ.
ಹೌದು.
ಅವ ಬಂದಿನ ಕಾಲ್ ಎತ್ತ ಬತ್ತ ಅಂತೇಳಿ ನಾನು ಎತ್ತಿ
ಯಾವ ಕಾಲ ಎತ್ತಿದ್ಯೋ
ಯಾರು
ಮತ್ತ ಅಲ್ಲಿ ಇದ್ದವ್ರು ಸುಮ್ಬಿಟ್ರ ನಿನ್ನ.
ಹ್ಮ್ ಬಾಗು ಮಟ್ಟ ಸುಮಿತ್ರ ಅವ್ರು ಕಾಲ್ ಮ್ಯಾಲ ಎತ್ತಿ 3 ದಿನ ಮಕ್ಕೊಂದ್ರು ಮಾಯಂಗಿಲ್ಲ ಅದು.
ಹಾ ಆಮೇಲೆ
ಆ ನಮ್ಗೆ ಊಟ ಕಳಿಸ್ಯಾರ.
ಇನ್ನ ನಿನ್ನ ಉಳಿಸಿ ಕಳಿಸ್ಯಾರ ಅವ್ರ.
ಹ್ಮ್
ಅಲ್ಲೋ, ನೀ ಆ ಕಾಲ ಯಾಕೆ ಎತ್ತಕ್ ಹೋಗಿದ್ದೆ?
ಮತ್ತ ಆಕಿನಂದ್ಲಲ್ಲ, ನಮ್ಮ ಮಾವ ಕಲ್ತಾವ ಯಾಕೆ ನಿನ್ನ ಕಾಲ ಎತ್ತದು, ನಾನೇ ಎತ್ತಿನ ಎತ್ತಿ.
ಏನಂತ? ಅವಳು ಹೇಳಿದ್ದು ಈ ಕಾಲಲ್ಲ, ಫೋನ್ ಕಾಲು.
ಅವಕ್ಕೂ ಕಾಲದವ.
ಅದಕ್ಕೆ ಫೋನ್ ರಿಸೀವ್ ಮಾಡೋದಕ್ಕೆ ಕಾಲ್ ರಿಸೀವ್ ಅಂತಾರೆ.
ಓ ಕಾಲ್ ರಿಸೀವ್ ಅಂದ್ರೆ ಎತ್ತುದು.
ಹಾ ಹಾ
ಫೋನ್ ಎತ್ತುದ, ಅದ ಫೋನ್ ಎತ್ತುದ, ಅದಕ್ ಮತ್ತೆ ರಿಸೀವ್ ಮಾಡುದ.
ಹೌದು.
ಎರಡು ಒಂದ ಇಲ್ಲ. ಮತ್ತ ಹಾಸ್ಟೆಲ್ ಯಾಕೆ ಹಾಸ್ಪಿಟ್ಲ್ ಆಗಂಗಿಲ್ಲ? ಬ್ಯಾಡ ಬಡಿತಾನೆ ನಾವು.
ನಾ ಬಡಿಲಿಕ್ಕೆ ಅವ್ರು ಬಂದು ಬಡಿತಾರೆ. ಇವ್ನ್ ಎಟ್ಟರ ತಿಂಡಿರ್ಬೇಕೀಗ.
ನನಗೆ ಗೊತ್ತಾಗೈತಿ ಆಕೇನೋ ಅಲ್ಲ, ನಿಮ್ಮ ಮಾಮ ಗೊತ್ತ ರಿಚಾರ್ಜ್ ಇಲ್ಲ, ರಿಚಾರ್ಜ್ ಮಾಡ್ಸತ್ತಂದ್ಲು.
ಹಾ ಏನ ಏನಿಲ್ಲ,
ನೆಟ್ವರ್ಕ್ ಇಲ್ಲ, ರಿಚಾರ್ಜ್ ಮಾಡ್ಸತ್.
ನೆಟ್ವರ್ಕ್ಗೂ ರಿಚಾರ್ಜ್ ಏನ್ ಸಂಬಂಧ?
ಅವು ಬೇರೆ ಬೇರೆ ಅದಿಲ್ಲ.
ಹೌದು,
ಈಗ ಹಾಸ್ಟೆಲ್ ಹಾಸ್ಪಿಟಲ್ ಬೇರೆ ಅದಿಲ್ಲ.
ಈಗ ಬೇರೆ ಈಗ ಬಂದ್ರ.
ಅದ ತಿಳಿ ಸೆಳಿಂದಿ ಆಕೆ ಕಾಲ್ ಎತ್ತಿ ಬರಲಿ ಏನ್ ಮಂದಿ ಹೊಡೆದ ಹೊಡಿ ಹೊಡಿ ಹೊಡೆದ್ರು.
ಹಾ ಹಾ
ಸುಮ್ಮನೆ ಆಕಿ ಸುಮ್ಮ ಮರ ಏನ್ ಕಿರಿಕಿರಿ ಹಚ್ಬಿಡ್ತೀನಿ ನೀರು ಅವನು ಹೊಡಿಸ್ಕೊತ ನೋಡಿಲ್ಲ.
ಅವ ನಿನ್ನ ಕಾಲ ಎತ್ತಕ್ ಬರತ್ತಾನ.
ನನ್ನ ಕಾಲೇ ತಾನು ಹೊಡಿಸ್ತಾನೆ.
ಹಾ
ಬಾ ಅಂತ ಹೇಳಿ ಪಟ್ನ ಅದ ಮನಿ ಸ್ಲ್ಯಾಪ್ ಸ್ಲ್ಯಾಪ್ ಹಾಕಕ್ ಬರ್ತಾರಂತ.
ಹಾ
ಸಲಿಕಿ ಮತ್ತ ಅದೇನು ಪೌಡ ತೊಂಬ.
ಸನಿಕಿ ಮತ್ತ ಪೌಡರ್ ಅಂದ್ರೆ ಏನಲ್ಲ?
ಪೌಡ ಅದ ಸಲಿಕಿ.
ಪೌಡರ್
ಸಲಿಕಿ ಪೌಡ ಎರಡು ಒಂದೇ ಇಲ್ಲ?
ಸನಿಕೆ ಅಂದ್ರ ಎರಡು ಒಂದೇ.
ಮತ್ತ ಹಾಸ್ಟೆಲ್.
ಏ ಏ ಬಾಯ್ಲೆ
ನಡಿಬಾರ್ದ.
ಇಲ್ಲಿ ಬಾಯ್ಲೆ, ಇದು ಸ್ಮೆಲ್ ನಿಂದನೋ?
ಒಂಥರ ಬಿರಿ ಸೇರ್ತೀವಿ.
ಏ ದಿನ ಜಳಕಾರ ಮಾಡ್ತೀವಿಲ್ಲ ಮನೆ?
ಹೇ, ಇದಕ್ಕೂ ಹೊಲಸು ಚಟ ಐತಪ್ಪ.
ಏ
ಏನ್ ಜಳಕ ಜಳಕ ಗಡ್ಡಿಗಿದ್ರ ಮಗ.
ಜಳಕ ಮಾಡೋದಿಲ್ಲ?
ಜಳಕ ಮಾಡ್ಲಾರನ 30,000 ರೂಪಾಯಿ ಸಂಪಾದನೆ ಮಾಡಿನ.
ಜಳಕ ಮಾಡೋದು 30,000. ಅದು ಹೆಂಗಲೆ?
ಹೌದು, ಒಂದು ದಿನಕ್ಕೆ ಶಾಂಪು ಎಷ್ಟು ಹಚ್ಕೊಂತಿ?
2 1 30
ಸೋಪ ಒಂದ್ ತಿಂಗಳಿಗೆ, ಒಂದ್ ವರ್ಷಕ್ಕ, 3 ವರ್ಷಕ್ಕೆ 30,000 ರೂಪಾಯಿ ಲೆಕ್ಕ.
30,000 ಆಯ್ತು.
ಆ 30,000 ರೂಪಾಯಿ ನಾನು ಬಕಂಡಾಗದಾವ.
ಅಂದ್ರ ನೀ 3 ವರ್ಷ ಆತು ಜಳಕನ ಮಾಡಿಲ್ಲ.
ಅಂದಲ್ಲಿ 30,000 ರೂಪಾಯಿ ಮನುಷ್ಯ ಇನ್ನ ಮಾಡೋದಿಲ್ಲ. ಸುದ್ದ 1 ಲಕ್ಷ ಮಟ್ಟ ಒಟ್ಟ ಮಾಡಂಗಿಲ್ಲ.
ಎಲ್ಲಾರನ್ನೂ ಹೆಣ ಬರ್ತೀನಿ, ನಿನ್ನ ನಾತ ನೋಡೇ ಸಾಯ್ತೀವಲ್ಲಿ ನಾವು.
1 ಲಕ್ಷ. ಒಮ್ಮ ನಾಲ್ಕು ಅಂದ್ರೆ ಏನು?
ಸ್ಮೆಲ್ಲ ನಾತ.
ಸ್ಮೆಲ್ ಅಂದ್ರೆ ಎರಡು ಒಂದೇ ಇಲ್ಲ.
ಹಾ ಏ ಒಳ್ಳೆ ಗಂಡು ಬಿದ್ದ.
ಈ ಹಾಸ್.